ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋ ಒಳಗೆ ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಕ ಮಾಡೋದು ತೋರ್ಸಾತೀನಿ ರೀ. ಬರ್ರಿ, ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಈ ಸಜ್ಜಕನ ಹಾಲು ಹಾಕಿನೂ ಮಾಡ್ತಾರೆ ರೀ, ಇನ್ನೊಂದು ನೀರು ಹಾಕಿ ಕುದಿಸಿ ಆಮೇಲೆ ಮ್ಯಾಲೆ ಹಾಲು ತುಪ್ಪ ಹಾಕ್ಕೊಂಡು ತಿಂತಾರೆ. ಇವತ್ತು ನಾನು ಹಾಲು ಹಾಕಿ ಮಾಡೋದು ಹೆಂಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಮೊದಲ ನಾವೊಂದಿಲ್ಲಿ ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಂಡಿನಿ ನೋಡಿರಿ. ಇದು ಖಾರ ಅಥವಾ ಪಲ್ಯ ಏನೂ ಮಾಡಿರೋದು ಆಗಿರಬಾರ್ದು. ಈ ಪಾತ್ರೆ ಒಳಗೆ ನಾವು ಸಪ್ಪಂದು ಏನಾರ ಮಾಡಿರ್ಬೇಕು ಮುಂಚೆ, ಹಾಲು ಕಾಸೋದು ಆ ಥರ ಈ ಥರ ಅಂಥ ಪಾತ್ರೆ ಇಟ್ಕೋಬೇಕು. ಖಾರಂದು ಪಾತ್ರೆ ಇಟ್ಕೊಂಡ್ರೆ ಅದು ಸ್ವಲ್ಪ ಖಾರ ಖಾರ ಆಗ್ತದೆ ನಮಗೆ. ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು, ಸ್ವೀಟ್ ಮಾಡೋ ಪಾತ್ರೆ ಯಾವ್ದಾರ ಒಂದು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತು ನಾನು ಇಲ್ಲಿ ಗೋಡಂಬಿ ಹಾಕಾತೀನಿ. ನಿಮಗೆ ಇಷ್ಟ ಆತಂದ್ರೆ ಬಾದಾಮಿ ಆಮೇಲೆ ಒಣ ದ್ರಾಕ್ಷಿ ಅವನು ಹಾಕ್ಕೋಬೋದು. ನಾನು ಬರೀ ಗೋಡಂಬಿ ಅಷ್ಟೇ ಹಾಕಾತೀನಿ. ಹಾಕಿ ಅದನ್ನು ಒಂಚೂರು ಫ್ರೈ ಮಾಡಿ ಅದ್ರ ಜೊತೆಗೇನೆ ಉಪ್ಪಿಟ್ಟು ಮಾಡ್ತೀವಲ್ಲ ನಾವು ರವೆ, ಅದರಲ್ಲೇನು ಮಾಡ್ತಾರೆ ರೀ ಸಜ್ಜಕನ. ಇನ್ನೊಂದು ಸಣ್ಣ ರವಾದ್ಲೂ ಮಾಡ್ತಾರೆ. ಇದು ಭಾಳ ಟೇಸ್ಟ್ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಉಪ್ಪಿಟ್ಟು ರವಾನ ಹಾಕ್ಕೊಂಡು ಎರಡೂ ಫ್ರೈ ಮಾಡತ್ತೀನಿ. ಎರಡು ಒಮ್ಮಲ್ಲೇ ನಾವು ಫ್ರೈ ಮಾಡ್ಕೋಬೋದು. ಇದು ಸ್ವಲ್ಪ ಫ್ರೈ ಆದಮೇಲೆ, ತುಪ್ಪದೊಳಗೆ ಫ್ರೈ ಆದಮೇಲೆ ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಡೈರೆಕ್ಟಾಗಿ ಹಾಲನ್ನ ಮಿಕ್ಸ್ ಮಾಡಬೇಕು. ನೀರು ಹಾಕಿ ಕುದಿಸಿದ್ರೆ ನಿಮಗೆ ಟೇಸ್ಟ್ ಅದು ಒಂಥರ ಬೇರೆ ಆಗುತ್ತೆ ಸಜ್ಜಕ. ಇದು ಹಾಲು ಹಾಕಿ ಕುದಿಸಿ ಮಾಡಿದ್ರೆ ಮಸ್ತ್ ಇರ್ತೈತೆ ರೀ ಟೇಸ್ಟ್. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂಥೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದನ್ನು ಚಲೋ ತಂಗ ಫ್ರೈ ಮಾಡಿದಾದಮೇಲೆ ಇದಕ್ಕೆ ನಾವು ರವೆ ಕುದಿಯೋಕೆ ಎಷ್ಟು ಏನು ಹಾಲು ಬೇಕಾಗುತ್ತೆ ಅದರ ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕ್ಕೋಬೇಕ್ರಿ. ಹಾಲು ಹಾಕ್ಕೊಂಡಾದ್ಮೇಲೆ ಇದು ಬರೀ ಹಾಲೊಳಗೆ ರವೆ ಕುದಿಯಂಗಿಲ್ಲಲ್ಲ, ಸೊ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಹಾಲು ಮತ್ತು ನೀರು ಎರಡೂ ಹಾಕಿ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಇದನ್ನು ಕುದಿಯಾಕೆ ಬಿಡಬೇಕು. ಇದನ್ನು ಹಂಗೆ ಬಿಟ್ಟು ಬಿಡಬಾರ್ದು, ಕೈ ನಡ್ಬರ್ಕ್ ನಡ್ಬರ್ಕ ಸ್ವಲ್ಪ ತಿರ್ಗಿಸ್ಕೊತ ಇರಬೇಕು. ಅಂದ್ರೆ ನಮಗೆ ತಳ ಹಿಡಿಯಂಗಿಲ್ಲ, ಇಲ್ಲಾಂದ್ರೆ ತಳ ಹೊತ್ತಿ ಬಿಡ್ತೈತಿ. ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕಷ್ಟು ನೋಡಿ ನೀವು ಹೆಚ್ಚಿಗೆ ಹಾಲು ಮತ್ತು ನೀರು ಏನಾದರೂ ಆ್ಯಡ್ ಮಾಡಿಕೊಂಡು, ನಿಮಗೆ ಸ್ವಲ್ಪ ಅಳಕ್ ಬೇಕಂದ್ರೆ ಜಾಸ್ತಿ ಹಾಲು ಮತ್ತು ಜಾಸ್ತಿ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿ ಇದನ್ನು ಕುದಿಯಾಕೆ ಬಿಡ್ಬೇಕ್ರಿ. ಇದು ಚಲೋ ತಂಗ ಕುದ್ದಿ ಆದಮೇಲೆ ಇದನ್ನು ನೀವು ಬಿಸಿ ಬಿಸಿ ಹಂಗೆ ತುಪ್ಪ ಹಾಕ್ಕೊಂಡು ಹಂಗೆ ತಿನ್ಬೋದು. ಯಾಕಂದ್ರೆ ಹಾಲು ಹಾಕಿನ ಮಾಡಿಬಿಟ್ಟಿರ್ತೀವಿ ಆಲ್ರೆಡಿ. ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂದ್ರೆ ಇದು ಭಾಳ ಟೇಸ್ಟ್ ಇರ್ತೈತೆ ರೀ. ಇದನ್ನು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಈಗ ಮಗು ಹಡ್ದಿರ್ತಾರಲ್ರಿ ಬಾಣಂತಿಯರಿಗೆ, ಅವ್ರಿಗೆ ಜಾಸ್ತಿ ಮಾಡಿಕೊಡ್ತಾರೆ. ಹಾಗಂತೇನಿಲ್ಲ, ಎಲ್ಲರೂ ಕೂಡ ಇದನ್ನು ತಿನ್ಬೋದು ಸ್ವೀಟ್.
ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.